Hello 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 hello
hello, ಹೇಳಿ.
sir, Uttarahalli ಸ್ಕೂಲಾ?
ಹೌದು.
Karnataka public school Uttarahalli school sir?
ಹೌದು,
ಹಾಂ ಸರ್, ತಾವು ನಾನು ನಾಗರಾಜ್ ಅಂತ ಪ್ರೆಸ್ ರಿಪೋರ್ಟ್ರು, ಮೈಸೂರು ಭಾಗದಿಂದ ಮಾತಾಡ್ತಾ ಇರೋದು.
ಹೇಳಿ.
ತಮ್ಮ ಪರಿಚಯ ಆಗಲಿ ಸರ್.
ನಾನು ಅಲ್ಲಿ ಕಂಪ್ಯೂಟರ್ ಡಿಪಾರ್ಟ್ಮೆಂಟು.
ಹೌದಾ ಸರ್? ಈಗ ಬೇಬಿ ಮೇಡಮ್ ಇದ್ದಾರಾ?
ಇಲ್ಲ, ಸಂಡೇ ಅಲ್ಲ ಇವತ್ತು.
ಹೌದಾ? ಅದೇ ಅವ್ರ ಮೇಲೆ ಒಂದು ಆರೋಪ ಬಂದಿದೆ, ಈಗ ನೋಡ್ತಾ ಇದ್ವಿ ಮ ನಮ್ಮ ಎಲ್ಲ ಮೀಡಿಯಾದಲ್ಲಿ, ಮಕ್ಕಳ ಪೌಷ್ಟಿಕತೆಯ ಒಂದು ವಿಚಾರವಾಗಿ ಅವರು ಅವ್ಯವಹಾರ ಮಾಡಿದ್ದಾರೆ ಅಂತ.
ಹಾಂ, ನಾಳೆ. ಹಾಂ ಹಾಂ ಓಕೆ. ಹಾಂ ಹಾಂ
ಏನು ಸಮಸ್ಯೆ ಇದೆ ಸರ್ ಅಲ್ಲಿ?
ಯಾವುದು ಪ್ರೈಮ್ರಿನಾ ಹೈಸ್ಕೂಲಾ?
Primary sir.
Primary ಅಂದರೆ ಇನ್ನೊಬ್ರು ಇರ್ತಾರೆ ಮೇಡಮು.
ಯಾರು ಅವ್ರ ಹೆಸರು?
ನಂಬರ್ ಇವಾಗ ಅವ್ರು ಇದ್ದ ಇದು ಇದ್ದಾರ, ನಂಬರ್ ಕಳ್ಸಿಕೊಡ್ತೀನಿ, ನಾನು ಮೆಸೇಜ್ ಮಾಡ್ತೀನಿ ನಿಮಗೆ.
ದಯವಿಟ್ಟು ಕಳಿಸ್ಕೊಡಿ.
ಹಾಂ
ಹಾಗಾಗಿ ಎಲ್ಲ ಮೀಡಿಯಾದಲ್ಲಿ ಪ್ರಸಾರ ಆಗ್ತಿದೆ ಅದು.
ಹಾಂ ಹಾಂ
ನಾನು ಬಂದು ನಾಗರಾಜ್ ಅಂತ ಪ್ರಜಾವಾಣಿ ರಿಪೋರ್ಟ್ರು, ಮೈಸೂರು ಡಿಸ್ಟಿಕ್ ಕಡೆ ಇರೋದು.
ಓಕೆ. ಹಾಂ ಹಾಂ
ಹಾಗಾಗಿ ನಮ್ಮ ಪ್ರಜಾವಾಣಿ ಕೂಡ ನಾವು ಕಳಿಸ್ಕೊಡ್ತೀವಿ ಬೆಂಗಳೂರು ಅಡಿಷನ್ಗೆ. ಅದೊಂದು ಮಾಹಿತಿ ಬೇಕಾಯಿತು.
ಓಕೆ.
ನಿಮ್ಮದು ಹೈಸ್ಕೂಲಾ?
ಹೌದೌದು, ಹೈಸ್ಕೂಲು.
ಓಕೆ.
ಹ್ಞೂ.
ಪ್ರೈಮರಿಲಿ ಬೇಬಿ ರಾಣಿ ಅಂತ ಮೇಡಮ್ ಇದ್ದಾರಾ, ವೈಸ್ ಪ್ರೆಸಿಡೆಂಟು?
ಇಲ್ಲ, ಅವರಿದ್ದಾರೆ ಹೈಸ್ಕೂಲ್. ಇಲ್ಲ, ಹೈಸ್ಕೂ ಅವ್ರು ಹೈಸ್ಕೂಲಲ್ಲಿ ಇರ್ತಾರೆ.
ಓಕೆ.
ಹಾಂ, ಇನ್ನೊಬ್ಬ ಇನ್ನೊಬ್ಬರು ಇದ್ದಾರೆ, ಅವ್ರು ಇನ್ಚಾರ್ಜ್ ಇದ್ದಾರೆ ಪ್ರೈಮರಿ.
ಹಾಂ, ಪ್ರೈಮರಿ ಒಬ್ಬರು ಲೇಡಿ ಇದ್ದಾರೆ, ವಯಸ್ಸಾಗಿದ್ದಾರಲ್ಲ ಅವರಲ್ವಾ?
ಹೌದೌದು ಹೌದೌದು.
ಹಾಂ, ಅವ್ರ ಹೆಸರು ಸರ್? ಹಲೋ ಹಲೋ, ಹೇಳಿ ಸರ್, ಮಾತಾಡಿ, ಕೇಳಿಸ್ತಾ ಇದೆ. ಹಲೋ ಹಲೋ ಹಾಂ ಮೇಡಮ್ ನಮಸ್ಕಾರ, ಕರ್ನಾಟಕ ಸ್ಕೂಲಾ?
ಹಲೋ, ಹಾಂ ಹೌದು ಸರ್.
ಅಮ್ಮ ನಾಗರಾಜ್ ಅಂತ ಮೈಸೂರು ಭಾಗದವರು, ಪ್ರೆಸ್ ರಿಪೋರ್ಟ್ರು.
ಹಾಂ,
ಅಮ್ಮ ತಮ್ಮ ಪರಿಚಯ ಆಗಲಿಲ್ಲ.
ನಾನು ತಾವು ಯಾರು ಅಂತ ಪ್ರೆಸ್ ರಿಪೋರ್ಟ್ರಾ?
ಹಾಂ ಹೌದಮ್ಮ, ತಾವು ತಮ್ಮ ಹೆಸರು ಗೊತ್ತಾಗಿಲ್ಲ.
ಮಂಗಳಮ್ಮ ಅಂತ ಸರ್.
ತಾವು ಏನಾಗಿದ್ದೀರಮ್ಮ ಅಲ್ಲಿ?
ಅಲ್ಲಿ ನಾನು ಪ್ರೈಮರಿ ಎಚ್ ಎಂ ಸರ್.
ಹಾಂ, ತಾವು ಮಾತಾಡ್ತಾ ಇದ್ದೀರಿ, ನಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ.
ಹೌದಾ?
ಹಾಂ, ನ್ಯೂಸ್ ಏಯ್ಟೀನಲ್ಲಿ.
ಅಯ್ಯಯ್ಯಪ್ಪ. ಹಾಂ
ಹಾಗಾಗಿ ನಾನು ತಮ್ಮ ನಂಬರ್ ತಗೊಂಡು ಇಂಟರ್ನೆಟಲ್ಲಿ ತಮ್ಮ ನಂಬರ್ ತಗೊಂಡು ಆಫೀಸ್ ನಂಬರ್ ಮಾತಾಡ್ತಾ ಇದ್ದೀನಿ ತಮ್ಮ ಜೊತೆ. ನಾಗರಾಜ್ ಅಂತ ಪ್ರಜಾವಾಣಿ ರಿಪೋರ್ಟ್ರು, ಮೈಸೂರು ಭಾಗದವರು.
ಹಾಂ
ನಾವು ಬೆಂಗಳೂರು ಭಾಗ ಕೂಡ ಈ ವಿಚಾರನ ಕಳಿಸ್ತೀವಿ ನಮ್ಮ ಪ್ರಜಾವಾಣಿಗೆ.
ಹಾಂ
ಏನು ಅಲ್ಲಿ ಅವ್ಯವಹಾರ ಬೇಬಿ ಮೇಡಮ್ದು, ರಾಣಿ ಮೇಡಮ್ ಅವ್ರದ್ದು ಏನು ವಿಚಾರ ಮೇಡಮ್?
ಸರ್, ನನಗೇನು ಗೊತ್ತಿಲ್ಲ. ನಾನು ಪ್ರೈಮರಿ ಎಚ್ ಎಮ್ಮು.
ಓಕೆ,
ಇವರು ಇಲ್ಲಿ ಪ್ರೆಸ್ನವ್ರು ಬಂದಿದ್ದಾರೆ. L K G U K ಜಿದು ನಿಮಗೆ ಬರಬೇಕು, ಅದು ಅನುದಾನ ಎಲ್ಲ ಬಂದು ನೀವು ಆ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಪ್ರೆಸ್ ರಿಪೋರ್ಟರು ಅಂತ ಹೇಳ್ತಾ ಇದ್ದಾರೆ.
ಅಟೆಂಡ್ ಮಾಡಬೇಕು, ಆರ್ಡ್ರ್ ಮಾಡಬೇಕು. ಹೌದು ಹೌದು,
ಆದರೆ ನನಗೆ ಅವರು ಮೇಡಮ್ ಹೇಳಿದ್ದು, ನಾನು ಎರಡು ಸಾವಿರದ ಇಪ್ಪತ್ತೆರಡು ಮೇ ತಿಂಗಳಲ್ಲಿ ಬಂದಿದ್ದು.
ಹಾಂ ಹೌದು, ಅದನ್ನೇ ವಿಚಾರ ಹೇಳ್ತಾ ಹೇಳ್ತಾ ಇದ್ದೀರಾ, ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ.
ಆವಾಗ ಹಾಂ ನನಗೆ ನೀನು ಓನ್ಲಿ ದಾಖಲಾತಿ ಮಾತ್ರ ನೋಡ್ಕೋಬೇಕು ಅಂತ ಹೇಳಿದರು ಅವರೇ.
ಹೌದು, ಅದೇ ವಿಚಾರ ಹೇಳಿದ್ರಿ ತಾವು ಕೂಡ ಈಗ.
ಆಮೇಲೆ ನಾನು ಕೆ ಪಿ ಎಸ್ ಅವರು ಒನ್ ಎಲ್ ಕೆ ಜಿಯಿಂದ ಟೆಂತ್ವರೆಗೂ ಅವರೇ ಪ್ರಿನ್ಸಿಪ್ ವೈಸ್ ಪ್ರಿನ್ಸಿಪಾಲ್ ಆದ್ದರಿಂದ ನಾನು ಅವ್ರನ್ನೇನು ಕೇಳಕ್ಕೆ ಹೋಗಿಲ್ಲ.
ಹ್ಞೂ ಓಕೆ.
ಆದ್ದರಿಂದ ನಾನು ದಾಖಲಾತಿ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಅಲ್ಲ, ಈ ತರ ಎಲ್ಲ ಈಗ ಮಕ್ಕಳಿಗೆ ಅಪೌಷ್ಟಿಕದ ಬಗ್ಗೆ ಇಡೀ ದೇಶದಲ್ಲಿ ಸಮಸ್ಯೆ ಇದೆ, ಆ ಥರದಲ್ಲಿ ಅದನ್ನ ಕೊಡುವಂತ ಕೆಲಸ ಮಾಡ್ತಾ ಇಲ್ವಲ್ಲ ಅಂತ.
ಹ್ಮ್ ಹಾ, ಅವ್ರನ್ನೇ ವಿಚಾರಣೆ ಮಾಡ್ಬೇಕು ಸರ್ ಅದನ್ನ.
ಹಾ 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 ಅವ್ರ ಫೋನ್ಗೆ ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ, ಅವ್ರ ನಂಬರ್ ಕಳ್ಸ್ಕೊಡ್ತೀರಾ ಒಂಚೂರು?
ಸರ್ ಇವ್ರ ಹತ್ರನೇ ಇದೆ, ಪ್ರೆಸ್ ಸರ್ ಹತ್ರ.
ಅಲ್ಲ, ನೀವೇ ಹೇಳಿ ಮೇಡಮ್, ನೀವೇ ಹೇಳಿ ನಂಬರ್ ಹೇಳಿ ಅವ್ರದ್ದು, ಬೇಬಿ ಮೇಡಮ್ದು ನಂಬರ್ ಹೇಳಿ.
ಸರ್ ಇವ್ರ ಕಡೆನೇ ಕೊಡ್ತೀನಿ ನೋಡಿ ಸರ್.
ಹಾ ಓಕೆ ಕೊಡಿ.
ಇದು ಪ್ರೆಸ್ ರಿಪೋರ್ಟರ್
ಹಲೋ,
ಹಾ ಸರ್ ನಮಸ್ಕಾರ ಸರ್, ನಾಗರಾಜ್ ಪ್ರಜಾವಾಣಿ ಮೈಸೂರು ಭಾಗದಿಂದ.
ಉಡುಪಿ.
ಹಾಂ ಹೇಳಿ ಸರ್.
ಆ ತದ ನ್ಯೂಸ್ ಏಟೀನಲ್ಲಿ ತಾವು ಮಾಡ್ತಾ ಇದ್ರಲ್ಲ, ನಾನು ನೋಡಿದೆ ಇಲ್ಲಿ, ಹಾಗಾಗಿ ಆನ್ಲೈನ್ ಚೆಕ್ ಮಾಡಿ ನಂಬರ್ ತಗೊಂಡೆ ಸರ್.
ಹಾಂ ಸರ್ ಹೇಳಿ.
ಬೇ ಬೇಬಿ ಮೇಡಮ್ ಒಂಚೂರು ನಂಬರ್ ಕೊಡ್ತೀರಾ?
ಬೇಬಿ ರಾಣಿ ಮೇಡಮ್ದಾ?
ಹೌದು.
ಸರಿ ಆಯ್ತು ಸರ್, ನಮ್ಮ ಶೇರ್ ಮಾಡ್ತೇನೆ.
ಹಾ ಕೊಡಿ ಸರ್ ಒಂಚೂರು ಹೇಳಿ ಸರ್.
ನಾನೀಗ ಲೈವಲ್ಲಿ ಇದ್ದೀನಿ ಸರ್. ನಾನು ಅನ್ಕೊಂಡೆ ಅವ್ರು ಯಾರೋ ಆಫೀಸ್ ಆಫೀಸರ್ ಅಂತ, ಅದಕ್ಕೋಸ್ಕರ ತಗೊಂಡೆ.
ಹೌದಾ? ಓಕೆ ಓಕೆ.
ಅಡ್ಡಿಲ್ಲ, ನೀವು ಆಮೇಲೆ ಮಾಡಿ.
ಹಾಂ ತಮ್ಮ ನಂಬರ್ ಹೇಳಿ ಸರ್, ತಮ್ಮ ನಂಬರ್ ಹೇಳಿ.
Eight one zero five.
ಒಂದು ನಿಮಿಷ ಸರ್, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್.
ಮೈಸೂರಿಂದನಾ ನೀವು? ಹಲೋ
ಹಾಂ ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್ sir.
ಸರ್, ನಿಮ್ಮ ಹೆಸರು?
Nagaraj Prajavani, Bannur.
Okay,
ಹಾಂ ಹೇಳಿ sir.
eight one zero five
ಹಾಂ sir.
three triple one two five.
ಹಾಂ ಸರ್, ತಮ್ಮ ಹೆಸರು?
Atharva Ranjan.
Okay okay Ranjan sir, thank you.
ಸರಿ ಸರ್, ಆಯ್ತು, ಫೋನ್ ಮಾಡಿ, ನಾನು ಕಳ್ಸ್ಕೊಡ್ತೀನಿ.
ಓಕೆ ಕೊಡಿ ಸರ್, ಅವ್ರ ಕೈಲಿ ಕೊಡಿ ಸರ್. ಹಾಗೇನೆ. ಹಲೋ
ಹೇಳಿ.
ಹಾಂ ಮೇಡಮ್ ಅವರೇ, ಈಗ ಅವರು ಬೇಬಿ ರಾಣಿ ಅವ್ರು ಬಂದಿಲ್ವಾ?
ಇಲ್ಲ ಸರ್, ಇವತ್ತು ನಾಳೆ ಮಧ್ಯಪ್ರದೇಶದಿಂದ ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆಯವರು ವಿಸಿಟ್ ಕೊಡ್ತಾ ಇದ್ದಾರೆ ಸರ್ ಇಲ್ಲಿಗೆ.
ಹಾಂ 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 ಹಾಂ
ಅದಕ್ಕೆ ನಾನು ನನಗೆ ಸಂಬಂಧಪಟ್ಟಂತಹ ಕೊಠಡಿಗಳನ್ನ ಎಲ್ಲ ತೊಳಸ್ಬಿಟ್ಟು ಟೀಚರ್ನೆಲ್ಲ ಕರೆಸ್ಬಿಟ್ಟು ಇದನ್ನೆಲ್ಲ ಟೀಚಿಂಗ್ ಏಡ್ಸ್ ಎಲ್ಲ ಹಾಕ್ಸೋದಕ್ಕೋಸ್ಕರ ಇಲ್ಲಿ ಬಂದಿದ್ದೆ ಸರ್.
ಹಾಂ ಹಾಂ ಹಾಂ
ಅದನ್ನೇ ನಾನು ಇಲ್ಲೇ ಇದ್ದೆ, ನಾನು ಇವ್ರು ಹಿಡ್ಕೊಂಡ್ಬಿಟ್ರು ನನ್ನ.
ಅಲ್ಲಲ್ಲ, ಏನು ಇಟ್ಕೊಂಡಿಲ್ಲ, ಮಾಹಿತಿ ತಗೋತಾ ಇದಾರೆ ಅಷ್ಟೇ ನಮ್ಮ ಮಾಧ್ಯಮದವರು.
ಹಾ
ಹಾಗಾಗಿ ನಿಮ್ಗೆ ಯಾಕೆ ನಾಳೆ ದಿನ ನಿಮ್ ತಲೆ ಮೇಲೆ ಬರುತ್ತಲ್ಲ, ಅದು ನಿಮ್ ಇನ್ಚಾರ್ಜು.
ಹೌದು ಸರ್, ನನಗೆ ಬರುತ್ತೆ ಇವಾಗ. ಅದೇ ನಾನು ಇನ್ನೇನೇನು ಅಕ್ಟೋಬರ್ಗೆ ರಿಟೈರ್ಡ್ ಸರ್ ನಾನು.
ಹಾ ಹಾ
ಹಾಂ
ಹಾಗಾಗಿ ನಿಮ್ಮ ಹೆಸರು ಬರುತ್ತಾಗ ನೀವು ಇನ್ಚಾರ್ಜ್ ತಗೊಬೇಕು, ಹೆಂಗ್ ನೀವು ಅವ್ರಿಗೆ ಇನ್ವಾಲ್ವ್ ಮಾಡಿದ್ರಿ ಅಂತ ಕೇಳ್ತಾರೆ.
ಸರ್, ನನಗೆ ಯಾವುದೇ ಅನುದಾನವನ್ನ ಹಾಕಿಯೂ ಇಲ್ಲ, ರೆಸಿಪೆಂಟ್ I D ಅವ್ರದ್ದು, ಅಕೌಂಟು ಅವ್ರದ್ದೇನೆ, ನನ್ನ ತಲೆ ಮೇಲೆ ಬರೋದಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಓಕೆ ನೋಡಿ, ಈಗ ಎಲ್ಲಾ ಮಾಧ್ಯಮದಲ್ಲೂ ಲೈವ್ ಬರ್ತಾ ಇದೆ, ಅದಕ್ಕಾಗಿ ನಾನು ನಿಮ್ ಜೊತೆ ಮಾತಾಡ್ತಾ ಇರೋದು ನಾಗರಾಜ್ ಅಂತ ಬನ್ನೂರಿಂದ.
ಹಾಂ ಹಾಂ ಹಾಂ
ಆನ್ಲೈನ್ ನಂಬರ್ ತಗೊಂಡು ತಮ್ಮ ನಂಬರ್ ಸಿಕ್ತು, ಮತ್ತೆ ನಿಮ್ಮ ಆ, ಹಿರಿಯ ಶಾಲೆ ನಂಬರ್ ಸಿಕ್ತು, ಅವ್ರು ಕೊಟ್ರು ನನಗೆ ನಿಮ್ ನಂಬರು.
ಯಾರು?
ನಿಮ್ಮ ಸ್ಟಾಫ್ನವರೇ ಕೊಟ್ಟಿದ್ದು ನನಗೆ, ಕಂಪ್ಯೂಟರ್ ಆಪರೇಟರು. ಅಲ್ಲಿಗೆ
ಹೌದಾ? ಹಾಂ
ನಾನು ಮಾಡಿದ ಫೋನ್ ಅಲ್ಲಿಗೋಯ್ತು, ಆನ್ಲೈನ್ ಫೋನ್ ಇತ್ತಲ್ಲ ಅಲ್ಲಿಗೋಯ್ತು ಆಫೀಸ್ ಫೋನಿಂದ.
ಹಾಂ
ಜೊತೆಗೆ ರಾಣಿ ಮೇಡಮ್ ಒಂಚೂರು ನಂಬರ್ ಕೊಡ್ತೀರಾ?
ಸರ್, ಇವ್ರ ಹತ್ರನೇ ಇದೆ, ಮಾಧ್ಯಮದವ್ರ ಹತ್ರ ನಾನೇನು ಕೊಡಂಗಿಲ್ಲ ಸರ್. ಅವರು ನನ್ನಿಂದ ಹುರ್ಕೊಂಡು ತಿಂದ್ಬಿಡ್ತಾರೆ ಅಷ್ಟೇ ನನ್ನ.
ಓಕೆ ಓಕೆ ಬಿಡಿ, ಡಿ ಡಿ ಪಿ ಹತ್ರ ತಗೋತೀನಿ ಬಿಡಿ.
ಹಾಂ, ಅವ್ರ ಹತ್ರನೇ ತಗೊಂಬಿಡಿ ಸರ್, ಒಳ್ಳೇದದು.
ಹಾ ಓಕೆ ಮೇಡಮ್. ತಾವು ಯಾಕೆಂದ್ರೆ ಇವತ್ತು ಸಮಸ್ಯೆ ಆಗ್ತಿರೋದು ಈ ಪೌಷ್ಟಿಕತೆ ಬಗ್ಗೆನೇ ಇಡೀ ರಾಜ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ.
ಹಾಂ
ಎಲ್ಲ ರಾಜಕಾರಣಿಗಳು ಬಾಯಿ ಪಡ್ಕೋತಾರೆ ನಾವು ಮಕ್ಕಳ ಪರವಾಗಿದ್ದೀವಿ ಅಂತ.
ಹಾಂ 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 ಹಾಂ
ಹಾ ಹಾಗಾಗಿ ಈ ತರ ಸಮಸ್ಯೆಗಳಾದ್ರೆ ಏನ್ ಮಾಡ್ತೀರಾ?
ಅದೇ ಈಗ ನಾನು ರಿಟೈರ್ಡ್ ಸರ್, ಅಕ್ಟೋಬರ್ಗೆ ನನಗೆ ಯಾವುದೇ ಅನುದಾನ ಆಗಲಿ ಏನೇ ಆಗಲಿ ಕೊಟ್ಟಿಲ್ಲ ಅವರು.
ಹ್ಮ್
ನಾನು ಓನ್ಲಿ ದಾಖಲಾತಿ ಬೇಕಾದ್ರೆ ನನ್ನ ಹತ್ರ ಎಲ್ಲ ರೆಕಾರ್ಡು ಇದೆ, ಅವ್ರ ಅಕೌಂಟ್ಗೆ ಎಲ್ಲ ಅಮೌಂಟ್ ಹೋಗಿರೋದು.
ಓಕೆ.
ನೀವು ಏನಿದ್ರು ಸುಧಾ ಅಂತ ಇದ್ದಾರೆ ಸರ್,
ಎಷ್ಟು ಹೋಗಿರ್ಬೋದು ಅಂದಾಜು, ಎಷ್ಟು ಹೋಗಿರ್ಬೋದು ಮೇಡಮ್?
ಅದು ನನಗೆ ಅದು ಎ ಡಿ ಪಿ I ಕೇಳಬೇಕು ಸರ್, ಸುಧಾ ಅಂತ ಹೇಳ್ಬಿಟ್ಟು.
ಓಕೆ, ಹೌದು, ಒಂಚೂರು ನಂಬರ್ ಕೊಡ್ತೀರಾ ಎ ಡಿ ಪಿ ಇದು?
ಹಾಂ, ಎ ಡಿ ಪಿ I ಬೇಕಾದ್ರೆ ಕೊಡ್ತೀನಿ, ಅವ್ರನ್ನ ವಿಚಾರಣೆ ಮಾಡಿ ಅವಾಗ ಅವ್ರಿಗೆಲ್ಲ ಮಾಹಿತಿಯನ್ನು ಕೊಡ್ತಾರೆ.
ಕೊಡಿ ಕೊಡಿ ಅಮ್ಮ, ಎ ಡಿ ಪಿ ಕೊಡಿ ಅಮ್ಮ, ಕೊಡಿ ಅಮ್ಮ.
ಹಾಂ, ಎ ಡಿ ಪಿ I ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಸರ್. ಅವ್ರು ಯಾರು ಅಂದರೆ ಸಹ ನಿರ್ದೇಶಕರು, ಮಧ್ಯಾಹ್ನ ಬಿಸಿಯೂಟ ವಿಭಾಗದ ಸಹ ನಿರ್ದೇಶಕರವರು, ಅವ್ರ ಹತ್ರ ಮಾತಾಡಿ ಸರ್.
ಹೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾ, ಕೊಡಿ ಕೊಡಿ ಅಮ್ಮ.
ಹಾಂ, ಅವರು ನನಗೆ ಪ್ರೈಮರಿ ಸೆಕ್ಷನಿಗೆ ಕೊಡದೆ ಅವ್ರಿಗೆ ಯಾಕೆ ಕೊಟ್ಟರು ಅಂತ ಮಾಹಿತಿ ಅವ್ರ ಕಡೆನೇ ಸರ್ ಇರೋದು.
ಎಲ್ಲ ಎಲ್ಲ ಅಧಿಕಾರಿಗಳೆಲ್ಲ ಅಡ್ಜಸ್ಟ್ಮೆಂಟ್ ಅಂತ.
ಅದು ನನಗೆ ಗೊತ್ತಿಲ್ಲ ಸರ್, ಯಾಕೆಂದ್ರೆ ನನಗೆ ಪಾಠ ಹೇಳ್ಕೊಡೋದು ಒಂದು ಗೊತ್ತಿದ್ರೆ ಇದೆಲ್ಲ ಗೊತ್ತೇ ಇಲ್ಲ ಸರ್ ನನಗೆ.
ಓಕೆ, ಅಲ್ಲ, ನಾಳೆ ದಿನ ನಿಮ್ಗೆ ಎಂಕ್ವೈರಿ ಬರುತ್ತಲ್ಲಮ್ಮ, ಈಗ ನಿಮ್ಮ ಇನ್ಚಾರ್ಜ್ ಅಲ್ಲಿ ನಿಮ್ಮ ಎಂಕ್ವೈರಿ ಬಂದಾಗ ನೀವೇನ್ ಮಾಡ್ತಾ ಇದೀರಿ ಅಂತ ಕೇಳ್ತಾರಲ್ಲ ಇಲಾಖೆ.
ಸರ್ ನಾನು ಏನು ಮಾಡ್ತಾ ಇದ್ದೆ ಅಂದರೆ ನನಗೆ ಇಲ್ಲಿ ಏನು ವ್ಯವಸ್ಥೆ ಮಾಡಿದ್ದಾರೆ ಅದ್ರ ಬಗ್ಗೆ ಎಲ್ಲ ನನ್ನ ಹತ್ರ ದಾಖಲೆ ಇದೆ ಸರ್.
ಓಕೆ.
ಹಾಂ,
ಹ್ಮ್ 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 ಹ್ಮ್
ಯಾಕೆಂದ್ರೆ ನನ್ನ ದಾಖಲಾತಿದು ಒಂದೇ ಇರೋದು, ನನ್ನ ಹತ್ರ ರೆಕಾರ್ಡ್ ಇದೆ.
ಓಕೆ
ಈಗ ಅನುದಾನ ಎ ಡಿ ಪಿ ಹಾಕಿದ್ರೆ ಅವರು ನನ್ನ ನನ್ನ ನಿಮ್ಮ ಹತ್ರ ಮಾತಾಡಲಿ ಅವರು.
ಓಕೆ ಮೇಡಮ್, ನನಗೆ ದಯವಿಟ್ಟು ಸುಧಾ ಮೇಡಮ್ದು ಮತ್ತೆ ರಾಣಿ ಮೇಡಮ್ ನಂಬರ್ ಕಳಿಸ್ಕೊಡಿ.
ರಾಣಿ ಮೇಡಮ್ದ ಇವ್ರ ಹತ್ರನೇ ತಗೊಳ್ಳಿ ಸರ್, ಇಲ್ಲಾಂದ್ರೆ ಡಿ ಡಿ ಪಿ ಹತ್ರ ತಗೊಳ್ಳಿ ಸರ್. ನನ್ನ ಹತ್ರ ಯಾವುದೇ ಅಧಿಕಾರಿದು ಫೋನ್ ನಂಬರ್ ಇಲ್ಲ.
ನಾನು ಆನ್ಲೈನ್ ಚೆಕ್ ಮಾಡ್ಕೊತೀನಿ ಬಿಡಿ, ಆನ್ಲೈನ್ ತಗೋತೀನಿ ಆನ್ಲೈನ್ ತಗೋತೀನಿ ಸುಧಾ ಮೇಡಮ್ ಕಳಿಸ್ಕೊಡಿ.
ಹಾಂ, okay sir, okay.
Thank you thank you madam.